ನಮಸ್ಕಾರ ರೈತ ಬಾಂಧವರಿಗೆ, Grape Master YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವಾಗ ಸದ್ಯದ ಪರಿಸ್ಥಿತಿಯಲ್ಲಿ ದ್ರಾಕ್ಷಿ ತೋಟಗಳಲ್ಲಿ ಯಾವ್ಯಾವ ರೀತಿಯ ತೊಂದರೆಗಳು ಕಂಡು ಬರತೈತಿ ಮತ್ತ ಯಾವ ರೀತಿ ಸಮಸ್ಯೆಗಳು ಕಂಡು ಬರತ್ತಾವ ಮತ್ತೆ ಇದರ ಉಪಾಯೋಜನೆ ನಿಯೋಜನೆ ಯಾವ ರೀತಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಾಗ ನಾವು ತಿಳಿದುಕೊಳ್ಳೋಣ. ಇವಾಗ ಪ್ರಮುಖವಾಗಿ ಕೆಲವೊಂದಿಷ್ಟು ದ್ರಾಕ್ಷಿ ತೋಟಗಳೊಳಗ ಅಥವಾ ವಾತಾವರಣ ಇವಾಗ ಥಂಡಿ ವಾತಾವರಣ ಜಾಸ್ತಿ ಆಗಿರೋದ್ರಿಂದ ಕೆಲವೊಂದಿಷ್ಟು ಪ್ಲಾಟ್ ಒಳಗ ದ್ರಾಕ್ಷಿ ತೋಟದ ಎಲೆಗಳ ಕಾರ್ಯಕ್ಷಮತೆ ಕಡಿಮೆ ಆಗೈತಿ ಮತ್ತೆ ಎಲೆಗಳ ಹಳದಿಯಾಗುವಿಕೆ ಈ ರೀತಿಯ ಸಮಸ್ಯೆಗಳು ಜಾಸ್ತಿ ಕಂಡು ಬರತ್ತಾವು. ಪ್ಲಾಟ್ ಸ್ಟ್ರೆಸ್ ಒಳಗಿದ್ದಂಗ ಡಲ್ ಆದ ರೀತಿ ಕಂಡು ಬರತೈತಿ. ಮತ್ತ ಎರಡನೇ ತೊಂದರೆ, ನಿಮ್ ಪ್ಲಾಟ್ನ್ಯಾಗ ಕಾಳಿನ ಸೈಜ್ ಕಡಿಮೆ ಆಗೈತಿ. ಈ ಕಾಳಿನ ಸೈಜ್ ಕಮ್ಮಿ ಆದ ಕಾರಣದಿಂದಾನು ಕೆಲವೊಂದಿಷ್ಟು ಪ್ಲಾಟ್ ಒಳಗ ಈ ಸಮಸ್ಯೆ ಜಾಸ್ತಿ ಆಗೈತಿ. ಇದಾದ ನಂತರ ಕೆಲವೊಂದಿಷ್ಟು ಪ್ಲಾಟ್ ಒಳಗ ಸನ್ ಬರ್ನಿಂಗ್ ಈ ರೀತಿಯ ಸಮಸ್ಯೆಗಳು ಕಂಡು ಬರತ್ತಾವು. ಕೆಲವೊಂದಿಷ್ಟು ಪ್ಲಾಟ್ ಒಳಗ ಬುರಿ ಕೂಡ ಕಂಡು ಬರತೈತಿ. ಇನ್ನು ಕೆಲವೊಂದಿಷ್ಟು ಪ್ಲಾಟ್ ಒಳಗ milibug ಮತ್ತ ಕುಡ್ಕಿ ಹಾವಳಿ ಕೂಡ ಜಾಸ್ತಿ ಕಂಡು ಬರತೈತಿ. ಇವಾಗ ಕೆಲವೊಂದಿಷ್ಟು ಪ್ಲಾಟ್ ಒಳಗ ಹಾರ್ವೆಸ್ಟಿಂಗ್ ಸ್ಟೇಜ್ ಒಳಗ ಬಂದಾವು. ಈ ಹಾರ್ವೆಸ್ಟಿಂಗ್ ಸ್ಟೇಜ್ ಒಳಗ ಶುಗರ್ ಕಡಿಮೆ ಕಂಡು ಬರತೈತಿ. ಯಾಕಂದ್ರೆ ಜಾಸ್ತಿಯಾಗಿ ಕೆಲವೊಂದಿಷ್ಟು ಪ್ಲಾಟ್ ಒಳಗ ಶುಗರ್ ಬರತ್ತಿಲ್ಲ. ಇದರ ವ್ಯವಸ್ಥಾಪನೆ ಯಾವ ರೀತಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾವು ಈ ವಿಡಿಯೋದಾಗ ಪೂರ್ಣ ಮಾಹಿತಿಯನ್ನ ನಾವು ಈ ವಿಡಿಯೋದಾಗ ತಿಳಿದುಕೊಳ್ಳೋಣ. ಇವಾಗ ನಿಮ್ ಪ್ಲಾಟ್ನ್ಯಾಗ ಎಲೆಗಳ ಹಳದಿಯಾಗುವಿಕೆ ಅಥವಾ ನಿಮ್ ಪ್ಲಾಟ್ ಸ್ಟ್ರೆಸ್ ಒಳಗ ಇದ್ದ ರೀತಿ ಅಥವಾ ನಿಮ್ ಪ್ಲಾಟ್ ಎಲೆಗಳ ಕಾರ್ಯಕ್ಷಮತೆ ಕಡಿಮೆ ಆದ ರೀತಿ ಕಂಡ ಕಾಣ್ ಬರತ್ತೈತೆ ಅಂದ್ರೆ ನೀವೇನ್ ಮಾಡ್ರಿ, ಸಿಂಪರಣೆ ಮುಖಾಂತರ ನೀರು ಎರಡ್ ನೂರು ಲೀಟರ್ ಜಿ ಎ ಹದಿನೈದರಿಂದ ಇಪ್ಪತ್ತು P P M plus urea ಎರಡ್ ನೂರು ಗ್ರಾಮ್ ಪ್ಲಸ್ ಅಲ್ಗಾಮಿಡ್ ಐದ್ನೂರು ಮಿಲಿ ಈ ರೀತಿ ಸಿಂಪರಣೆ ಮಾಡ್ಕೋರಿ. ಇದರಿಂದ ನಿಮಗ ಪ್ಲಾಟ್ ಸ್ಟ್ರೆಸ್ ಇಂದ ಮುಕ್ತ ಆಗಕ್ಕೆ ಅನುಕೂಲ ಆಗ್ತೈತಿ. ಮತ್ತೆ ನೀವು ಡ್ರಿಪ್ ಮುಖಾಂತರ ಮಿಂಗಲ್ ಅಥವಾ ಸಲ್ಫರ್ ಎರಡು ಕೆಜಿ ಎಕರೆಗೆ ನೀವು ನೀಡಬಹುದು. ಇದರಿಂದ ಕೂಡ ನಿಮಗ ಪ್ಲಾಟ್ ಹೆಲ್ದಿ ಆಗಿರಾಕ ಅನುಕೂಲ ಆಗ್ತೈತಿ. ಇವಾಗ ಕೆಲವೊಂದಿಷ್ಟು ಪ್ಲಾಟ್ ಒಳಗ ಜಾಸ್ತಿಯಾಗಿ ಕಾಳಿನ ಸೈಜ್ ಕಮ್ಮಿ ಆಗೈತಿ. ಈ ಕಾಳಿನ ಸೈಜ್ ಜಾಸ್ತಿ ಮಾಡಾಕ ನಾವ್ ಯಾವ ರೀತಿ ವ್ಯವಸ್ಥಾಪನೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಇವಾಗ ನೀವು ಕಾಳಿನ ಸೈಜ್ ಜಾಸ್ತಿ ಮಾಡಾಕ ಮೂರು ಸಿಂಪರಣೆಗಳ ಮಾಡ್ಬೇಕಾಗ್ತೈತಿ. ಅದ್ರಾಗ ಮೊದಲನೇ ಸಿಂಪರಣೆ ನೀರು ಎರಡ್ನೂರು ಲೀಟರ್ ಜಿ ಎ ಹದಿನೈದರಿಂದ ಇಪ್ಪತ್ತು P P M plus urea ಎರಡ್ನೂರು ಗ್ರಾಮ್ ವಿಪುಲ್ ನಾಲ್ಕುನೂರು ಮಿಲಿ ಈ ರೀತಿ ಸಿಂಪರಣೆ ಮಾಡ್ಕೋರಿ. ಇದು ಮೊದಲನೇ ಸಿಂಪರಣೆ. ಎರಡನೇ ಸಿಂಪರಣೆ ನೀವೇನ್ ಮಾಡ್ರಿ, ನೀರು ಎರಡ್ನೂರು ಲೀಟರ್ ಜಿ ಹದಿನೈದರಿಂದ ಇಪ್ಪತ್ತು P P M plus urea ಎರಡ್ನೂರು ಗ್ರಾಮ್ ಪ್ಲಸ್ ಅಲ್ಗಾಮಿಡ್ ಐದ್ನೂರು ಮಿಲಿ ಈ ರೀತಿ ಸಿಂಪರಣೆ ಮಾಡ್ಕೋರಿ. ಇದರಿಂದ ನಿಮಗೆ ಸೈಜ್ ಆಗಕ ಅನುಕೂಲ ಆಗ್ತೈತಿ. ಇದಾದ ಮೂರನೇ ಸಿಂಪರಣೆ ನೀವೇನ್ ಮಾಡ್ರಿ, ನೀರು ಎರಡ್ನೂರು ಲೀಟರ್ ಜಿ ಹದಿನೈದರಿಂದ ಇಪ್ಪತ್ತು ಪಿ ಪಿ ಎಂ ಕ್ಯಾಟಲೈಸರ್ ಎರಡ್ನೂರು ಮಿಲಿ ಯೂರಿಯಾ ಎರಡ್ನೂರು ಗ್ರಾಮ್ ಈ ರೀತಿ ಸಿಂಪರಣೆ ಮಾಡ್ಕೋರಿ. ಇದರಿಂದ ಕೂಡ ಸೈಜ್ ಆಗಕ ಅನುಕೂಲ ಆಗ್ತೈತಿ. ಇವಾಗ ಕೆಲವೊಂದಿಷ್ಟು ಪ್ಲಾಟ್ ಒಳಗ ಬುರಿ ಜಾಸ್ತಿ ಆಗಿ ಕಂಡು ಬರತೈತಿ. ಈ ಬುರಿಯ ವ್ಯವಸ್ಥಾಪನೆ ಯಾವ ರೀತಿ ಮಾಡ್ಬೇಕಪ್ಪ ಅಂತಂದ್ರೆ ನೀವೇನ್ ಮಾಡ್ರಿ, ಸಿಂಪರಣೆ ಮುಖಾಂತರ ನೀರು ಎರಡ್ನೂರು ಲೀಟರ್ ಸಲ್ಫರ್ ಎರಡ್ನೂರು ಗ್ರಾಮ್ ಪ್ಲಸ್ ಪಿ ಬಿ ಸಿ ಐದ್ನೂರು ಗ್ರಾಮ್ ಈ ರೀತಿ ಕೂಡ ನೀವು ಸಿಂಪರಣೆ ಮಾಡ್ಕೋಬಹುದು. ಇ ಎಸ್ ಎಸ್ ಮುಖಾಂತರ ನೀವೇನ್ ಮಾಡ್ರಿ, ಮ್ಯಾಗ್ನೀಷಿಯಂ ಸಲ್ಫೇಟ್ ಒಂದು kilo plus P B C ಒಂದು ಕಿಲೋ ಈ ರೀತಿ ಕೂಡ ನೀವು ಸಿಂಪರಣೆ ಮಾಡ್ಕೋಬಹುದು. ಇದರಿಂದ ಕೂಡ ನಿಮಗ ಆ ಬುರಿ ನಿಯಂತ್ರಣ ಆಗಕ ಅನುಕೂಲ ಆಗ್ತೈತಿ. ಇವಾಗ ಕೆಲವೊಂದಿಷ್ಟು ಪ್ಲಾಟ್ ಒಳಗ ಸನ್ ಬರ್ನಿಂಗ್ ಕೂಡ ಕಂಡು ಬರತೈತಿ. ಈ ಸನ್ ಬರ್ನಿಂಗ್ ಯಾವ ರೀತಿ ನಾವು ಹತೋಟಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನೀವೇನ್ ಮಾಡ್ಬೇಕು, ಸನ್ ಬರ್ನಿಂಗ್ ಜಾಸ್ತಿ ಆಗಿ ನಿಮ್ ಪ್ಲಾಟ್ನಾಗ ಕಂಡು ಬರತೈತಿ ಅಂದ್ರ ಎಲೆಗಳನ್ನ ಆ ಗೊನೆ ಏನಿರ್ತಾವಲ್ಲ ಗೊನೆಗಳನ್ನ ಬಿಸಿಲಿಗೆ ಇರುವ ಗೊನೆಗಳನ್ನ ನೆರಳಿನಲ್ಲಿ ಹಾಕೋರಿ. ಇದರಿಂದ ನಿಮಗ ಸನ್ ಬರ್ನಿಂಗ್ ಕಡಿಮೆ ಆಗಕ ಅನುಕೂಲ ಆಗ್ತೈತಿ. ಮತ್ತೆ ನೀವು ಸಿಂಪರಣೆ ಮುಖಾಂತರ ನೀರು ಎರಡ್ ನೂರು ಲೀಟರ್ ರಿಲ್ಯಾಕ್ಸಿಲ್ ಐದ್ನೂರು ಮಿಲಿ ಈ ರೀತಿ ಸಿಂಪರಣೆ ಮಾಡ್ಕೋರಿ. ಇದರಿಂದ ನಿಮಗ ಸನ್ ಬರ್ನಿಂಗ್ ಕಡಿಮೆ ಆಗಕ ಅನುಕೂಲ ಆಗ್ತೈತಿ. ಇವಾಗ ಕೆಲವೊಂದಿಷ್ಟು ಪ್ಲಾಟ್ ಒಳಗ ಹಾರ್ವೆಸ್ಟಿಂಗ್ ಸ್ಟೇಜ್ ಒಳಗ ಅದಾವು, ಆದ್ರೂ ಇವಾಗ ನಿಮಗ ಶುಗರ್ ಕಡಿಮೆ ಆಗಿ ಕಂಡು ಬರತೈತಿ. ಇವಾಗ ಶುಗರ್ ಜಾಸ್ತಿ ಮಾಡಾಕ ನೀವು ಯಾವ ರೀತಿ ವ್ಯವಸ್ಥಾಪನೆ ಮಾಡ್ಬೇಕಪ್ಪ ಅಂತಂದ್ರ ನೀವು ಸಿಂಪರಣೆ ಮುಖಾಂತರ ಏನ್ ಮಾಡ್ರಿ, ನೀರು ಎರಡ್ನೂರು ಲೀಟರ್ ಅಲ್ಟ್ರಾ ಗ್ಲುಕೋ ಐದ್ನೂರು ಮಿಲಿ ಈ ರೀತಿ ಸಿಂಪರಣೆ ಮಾಡ್ಕೋರಿ. ಇದರಿಂದ ಶುಗರ್ ಬರಾಕ ಅನುಕೂಲ ಆಗ್ತೈತಿ. ಮತ್ತ ಡ್ರಿಪ್ ಮುಖಾಂತರ ಫಾಸ್ಫರಿಕ್ ಆಸಿಡ್ ಎರಡು kilo plus M O P ಹದಿನೈದು ಕೆಜಿ ನೀವು ಎಕರೆಗೆ ನೀಡಬಹುದು. ಇದರಿಂದ ಕೂಡ ನಿಮ್ಗೆ ಶುಗರ್ ಬರಾಕ ಅನುಕೂಲ ಆಗ್ತೈತಿ. ಈ ರೀತಿ ವ್ಯವಸ್ಥಾಪನೆ ಮಾಡ್ಕೊಂಡು ಹೋಗ್ರಿ. ನಿಮ್ ಪ್ಲಾಟ್ನ್ಯಾಗ ಕೋಡಿಕೀಡ ಅಥವಾ milibug ನ ಪ್ರಾದುರ್ಭಾವ ಜಾಸ್ತಿ ಹಾಕೊಂಡ್ ಬರತೈತಿ ಅಂದ್ರೆ ನೀವು milibug ನಿಯಂತ್ರಣಕ್ಕಾಗಿ ಏನ್ ಮಾಡ್ರಿ, ಮೂಮೆಂಟ್ ಎನರ್ಜಿ ನಾಲ್ಕುನೂರು ಮಿಲಿ ಎಕರೆಗೆ ನೀವು ಸಿಂಪರಣೆ ಮಾಡ್ಕೋಬಹುದು. ಮತ್ತ ಕೀಟ ನಿಯಂತ್ರಣಕ್ಕಾಗಿ ಅಂದ್ರ ಗುಂಡೂರಂದ್ರ ಹುಳುವಿನ ನಿಯಂತ್ರಣಕ್ಕಾಗಿ ನೀವೇನ್ ಮಾಡ್ರಿ, ಡ್ರಿಪ್ ಮುಖಾಂತರ ಸ್ಲೇಯರ್ ಪ್ರೋ ಒಂದು ಲೀಟರ್ ಎಕರೆಗೆ ನೀವು ನೀಡಬಹುದು. ಮತ್ತೆ ಇಂಜೆಕ್ಷನ್ ಸಹಾಯದಿಂದ ಅದರೊಳಗ ನೀವು ನಿವಾನ್ ಅಥವಾ ನಿವಾನ್ ಕೂಡ ಇಂಜೆಕ್ಷನ್ ಮುಖಾಂತರ ನೀವು ಅದರೊಳಗ ನೀಡಿ ಕೋಲುಗಳನ್ನ ಗ್ರೀಸ್ನಿಂದ ಮುಚ್ಚಿ ಪ್ಯಾಕ್ ಮಾಡ್ರಿ. ಇದರಿಂದ ನಿಮಗ ಕೋಡಿಕೀಡನ ಹಾವಳಿ ಕಡಿಮೆ ಆಗ್ತೈತಿ ಅಥವಾ ಕೀಟ ನಿಯಂತ್ರಣ ಆಕ ಅನುಕೂಲ ಆಗ್ತೈತಿ. ಈ ರೀತಿ ವ್ಯವಸ್ಥಾಪನೆ ಮಾಡ್ಕೊಂಡು ಹೋಗ್ರಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತೆ ಕಾಮೆಂಟ್ ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋದಾಗ ಭೇಟಿ ಆಗೋಣ. ನಮಸ್ಕಾರ.